ನಮಸ್ಕಾರ. ಹಿಂದೂ ಜನಜಾಗೃತಿ ಸಮಿತಿಯಿಂದ ಜೂನ್ ಇಪ್ಪತ್ನಾಲ್ಕರಿಂದ ಜೂನ್ ಮೂವತ್ತನೇ ತಾರೀಕು ತನಕ ಗೋವಾದಲ್ಲಿ ಬೃಹತ್ತಾದ ಹಿಂದೂ ಸಮಾವೇಶ ನಡೆಯಲಿದೆ. ದೇಶದ ಅನೇಕ ಕಡೆಯಿಂದ ಶೈಕ್ಷಣಿಕ ಇರ್ಬೋದು, ಆರ್ಥಿಕ ಇರ್ಬೋದು, ಅಥವಾ ಲೀಗಲ್ ಫ್ರೆಟರ್ನಿಟಿ ಇರ್ಬೋದು, ಅನೇಕ ಅಂಗಗಳಲ್ಲಿ ಕೆಲಸ ಮಾಡ್ತಿರುವಂತಹ ಹಿಂದೂ ಕಾರ್ಯಕರ್ತರು ಈ ಒಂದು ಸಮೂಹದಲ್ಲಿ ಸೇರಲಿದ್ದಾರೆ. ನಮ್ಮ ಈ ಕಾಲಘಟ್ಟದಲ್ಲಿ ಹಿಂದೂ ಸಂಸ್ಕೃತಿ ಹಾಗೂ ಹಿಂದೂ ಸಂಪ್ರದಾಯಕ್ಕೆ ಕಾಣುತ್ತಿರುವ ಕಂಟಕಗಳನ್ನ ಚರ್ಚಿಸುವ ಹಾಗೂ ಅದಕ್ಕೆ ಪರಿಹಾರ ಹುಡುಕುವಂತ ಅನೇಕ ಚರ್ಚಾ ಕಾರ್ಯಕ್ರಮಗಳು ನಡೀತಾವೆ ಹಾಗೂ ಆ ಒಂದು ಪರಿಹಾರದ ಸೂತ್ರಗಳು ಕೂಡ ಹೊರಬರಲಿದ್ದಾವೆ. ಹಾಗಾಗಿ ನನ್ನ ಕಳಕಳೆಯ ಪ್ರಾರ್ಥನೆ, ಎಲ್ಲ ನನ್ನ ಹಿಂದೂ ಬಾಂಧವರು ಹಿಂದೂ ಜನಜಾಗೃತಿ ಸಮಿತಿಯ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಈ ಒಂದು ಬೃಹತ್ತಾದ ಸಮಾವೇಶದಲ್ಲಿ ಪಾಲ್ಗೊಂಡು ತಮ್ಮ ಅನಿಸಿಕೆಗಳು, ಕೊಡುಗೆಯನ್ನು ಕೊಡಬಹುದು ಅಂತ ಹೇಳ್ತಾ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್.